ಒಳ್ಳೆ ಊಟ ಮಾಡ್ಕೊಂಡು ಇವಾಗ ಒಳ್ಳೆ ಮಾತಾಡೋಣ ಅಂತ ಬಂದಿದ್ದೀವಿ. ನಮ್ಮ ಅಭ್ಯರ್ಥಿ ಇಲ್ಲೇ ಇದ್ದಾರೆ, ನೀವೇ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳಿ ಎಲ್ಲ, ನೀವೇ ಮಾತಾಡಲ್ಲ. ಏನ್ ಮಾಡ್ತೀರಾ ನೀವು? ಆಡಿಟರ್,
ಸರ್, ಆಡಿಟರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ sir.
Accountant.
Accountant, sales, total branch total ಎಲ್ಲ ಆಡಿಟರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಆಲ್ ಓವರ್ ಕರ್ನಾಟಕ.
ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಒಂದು ಉತ್ತಮ ಪ್ರಜಾಕೀಯ ಪಕ್ಷ ಅಂತ ಮಾಡಿ ರಾಜಕೀಯ ವ್ಯವಸ್ಥೆ ಇದುವರೆಗೂ ಏನಾಗಿದೆ ಅನ್ನೋದು ನಾವು ಹೇಳೋದ್ ಬೇಕಾಗಿಲ್ಲ. ಒಂದು ಕಾಲದಲ್ಲಿ ರಾಜರ ಆಡಳಿತ ಇತ್ತು, ಅದು ಬೇಡ ಅಂದ್ಬಿಟ್ಟು ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಬಂತು. ಬಟ್ ಅದು ನೇಚರ್ ಲಾ ಹೆಂಗಿದೆ ಅಂದ್ರೆ ಮತ್ತೆ ಅದು ಹಣ ಇರೋ ಕಡೆ ಎಳ್ಕೊಂಡು ಹೋಗುತ್ತೆ. ಈಗ ಪ್ರಜಾಪ್ರಭುತ್ವ ಮತ್ತೆ ಒಂದು 20% ಜನ ಪ್ರಭಾವಿ ಜನಗಳು, ಹಣ ಇರೋರು, ಒಂಥರ ರಾಜಕಾರಣ ಅನ್ನೋದು ಬಿಸ್ನೆಸ್ ಆಗೋಗಿದೆ, ಎಲ್ರಿಗೂ ಗೊತ್ತು. ಈಗ ನೀವೆಷ್ಟು ಎಷ್ಟಾಗ್ತಿದ್ದೀರಿ? ಒಂದ್ 20-30 ಖರ್ಚು ಮಾಡ್ತೀರಲ್ಲ, 30, 40, 30, 40, 50 ಆಗುತ್ತೆ.
ಜಾಸ್ತಿ ಜಾಸ್ತಿ ಆಗುತ್ತೆ ಸರ್.
50 ಅಂದ್ರೆ 50 ಕೋಟಿ ಅಲ್ಲ ಸರ್, 40-50 ಸಾವಿರ ಖರ್ಚು ಮಾಡ್ತಾರೆ ಅಷ್ಟೇ. ಇವ್ರು ಏನೊಂದು ಡೆಪಾಸಿಟ್ ಅಮೌಂಟ್ ಇದೆಯೋ ಅದ್ರ ಮೇಲೆ ಒಂದು ಪಾಂಪ್ಲೆಟ್ ಪ್ರಿಂಟ್ ಮಾಡೋದು ಇಷ್ಟೇ ರಿಸ್ಟ್ರಿಕ್ಟ್ ಮಾಡ್ಕೊಂಡಿದೀವಿ ನಾವು. ಯಾಕಂದ್ರೆ ಅಲ್ಲೊಂದು ರಿಸ್ಟ್ರಿಕ್ಷನ್ ಬಂದ್ರೆ ಅವಾಗ ಹಣ ಒಂದ್ ಪಕ್ಕಕ್ಕಿಟ್ರೆ ಅವಾಗ ಬೇರೆ ಎಲ್ಲ ವಿಚಾರಗಳು ಬರುತ್ತೆ, ಅಲ್ಲಿ ಹಾರ್ಡ್ ವರ್ಕ್ ಬರುತ್ತೆ, ಏನೋ ಅಲ್ಲಿ ಜ್ಞಾನ ಬರುತ್ತೆ, ನಾಲೆಡ್ಜ್ ಬರುತ್ತೆ. ಸೊ ಇದೊಂದು ಬೇರೆ ತರದ ಪ್ರಯತ್ನ, ಒಂದು ಪ್ರೊಫೆಷನಲಿಸಂ ತರೋಣ ಅನ್ಬಿಟ್ಟು ಅವರಿಗೆ ಯೂನಿಫಾರ್ಮ್ ಇಂದ ಹಿಡಿದು ಎಲ್ಲವನ್ನೂ ಮಾಡಿದೀವಿ. ಯಾಕಂದ್ರೆ ಆ ಒಂದು ಹೇಳೋದಕ್ಕಿಂತ ಇದು ಮೂಲವಾಗಿ ಇರ್ಬೇಕಾದಿದ್ದು, ಬಟ್ ಎಲ್ಲಿಂದ ಸ್ಟಾರ್ಟ್ ಆಗಿದೆಯೋ ಅದು ಬೇರೆ ಕಡೆ ಹೋಗಿ ಎಂಡ್ ಆಗ್ತಾ ಇದೆ. ಸೊ ಮತ್ತೆ ವಾಪಸ್ ಅಲ್ಲಿಗೆ ತಗೊಂಡೋಗುವಂತ ಇದ್ದಿದ್ದಷ್ಟೇ. ಸಂವಿಧಾನದಲ್ಲಿ ಹೇಳಿರೋ ಪ್ರಕಾರ ಒಬ್ಬ ಎಲ್ಲರಿಗೂ ಒಂದು ಮುಕ್ತ ಅವಕಾಶ ಇರಬೇಕು. ಸೊ ಯಂಗ್ಸ್ಟರ್ಸ್ ಬಂದು ಪಾಲ್ಗೊಳ್ಬೇಕು ಇಲ್ಲಿ. ಸೊ ವರ್ಕರ್ಸ್ ಕೆಲಸ ಮಾಡಿ ರಿಪೋರ್ಟ್ಗಳು ಕೊಡುವಂತ ಸಿಸ್ಟಮ್ ಬರಬೇಕು. ಸರಿಯಾಗಿ ಕೆಲಸ ಮಾಡ್ಲಿಲ್ಲ ಅಂದ್ರೆ ಜನಕ್ಕೆ ಅವ್ರನ್ನ ಕೆಳಗಿಳಿಸುವ ಒಂದು ಅಧಿಕಾರ ಇರಬೇಕು. ಸೊ ಇದೆಲ್ಲ ಬಂದಾಗ ಏನಾಗುತ್ತೆ ಅಂದ್ರೆ ಪ್ರಜೆಗಳ ಕೈಲಿ ಒಂದು ಪ್ರಭುತ್ವ ಇರುತ್ತೆ, ಅಧಿಕಾರ ಇರುತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ನಾವು ಈ ತರ ಒಂದು ಗೈಡ್ ಲೈನ್ಸ್ ಹಾಕೊಂಡು ನಾವು ಇದೇ ರೀತಿ ಮಾಡ್ತೀವಿ. ಇಲ್ಲಿ ಹೆಸರಾಗ್ಲಿ, ಹಣ ಆಗ್ಲಿ, ಜಾತಿ ಆಗ್ಲಿ, ಬೇರೆ ಯಾವ್ದು ಮುಖ್ಯ ಆಗ್ಬಾರ್ದು. ನೀವು ಜನಗಳ ಜೊತೆ ಹೆಂಗ್ ಸಂಪರ್ಕದಲ್ಲಿ ಇರ್ತೀರಾ, ಯಾವ ತರ ಕೆಲಸ ಮಾಡ್ತೀರಾ, ಯಾವ ತರ ರಿಪೋರ್ಟ್ ಕೊಡ್ತೀರಾ, ಯಾವ ರೀತಿ ಜನ ನಿಮ್ಮನ್ನ ರಿಜೆಕ್ಟ್ ಮಾಡೋ ಒಂದು ವ್ಯವಸ್ಥೆನೂ ಇರುತ್ತೆ. ಈ ತರ ಒಂದು ಸಂಪೂರ್ಣವಾಗಿ ಅಧಿಕಾರನ ಈ ರಾಜಕೀಯದಿಂದ ಪ್ರಜೆಗಳ ಕೀ ಕೊಡುವಂತ ವ್ಯವಸ್ಥೆ ಇದು, ಪ್ರಜೆಗಳಿಗೆ ಶಿಫ್ಟ್ ಮಾಡುವಂತ ಒಂದು ಇದನ್ನ ಬ್ಯಾನ್ ಮಾಡಿದೀವಿ. ಸೊ ನಮ್ಮ ಪಾಂಪ್ಲೆಟ್ಸ್ ನಿಮ್ಗೆ ಆಲ್ರೆಡಿ ಕೊಟ್ಟಿದಾರಲ್ಲ, ಪಾಂಪ್ಲೆಟ್ಸ್
ಕೊಟ್ಟಿದ್ದಾರೆ.
ಬಂದಿದೆಯಲ್ಲ, ಅದ್ರಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ, ಅದ್ರಲ್ಲಿ ಎಲ್ಲವೂ ಇದೆ. ಎಲ್ಲ ಅಧಿಕಾರನೂ ಕೂಡ 5 ವರ್ಷ ಪ್ರಜೆಗಳೇ ಇಟ್ಕೊಂಡು ಕೆಲಸಗಾರನ ಇಟ್ಕೊಳ್ಳುವಂತ ವ್ಯವಸ್ಥೆ ಇದು. ಸಂಬಳ ಕೊಟ್ಟು ಕೆಲಸಕ್ಕೆ ಇಟ್ಕೊಂಡಂಗೆ ಇರುತ್ತಿದ್ದು, ಇವರು ಆನ್ಸರಬಲ್ ಆಗಿರ್ತಾರೆ. ಈ ತರ ಒಂದು ನಿಜವಾದ ಪ್ರಜಾಪ್ರಭುತ್ವದ ವಾಪಸ್ ತರೋದಕ್ಕೋಸ್ಕರ ಇವ್ರು ಪ್ರಯತ್ನ ಮಾಡ್ತಾ ಇದೀವಿ. ಅದೇ ಪ್ರಜಾಕೀಯ, ಅದೇ ಉತ್ತಮ ಪ್ರಜಾಕೀಯ ಪಕ್ಷದ ಇದು. ಈಗ 27 ಅಭ್ಯರ್ಥಿಗಳು ಆಲ್ರೆಡಿ ನಿಂತಿದ್ದಾರೆ. ಬಳ್ಳಾರಿ ಒಂದು ಕ್ಷೇತ್ರದಲ್ಲಿ ಬಿಟ್ಟು ಬೇರೆಲ್ಲ ಕಡೆ ಬಂದಿದ್ದಾರೆ. ಸೊ ಇದು ಒಂದು ನಿಜವಾಗ್ಲೂ ಇವ್ರಿಗೆಲ್ಲ thanks ಹೇಳ್ಬೇಕು ಆಕ್ಚುಲಿ, because ಯಾಕಂದ್ರೆ ಹೊಸದಾಗಿ ಬಂದಾಗ ಎಲ್ಲರಿಗೂ ಭಯ ಇರುತ್ತೆ, ಏನಾಗುತ್ತೋ ಎತ್ತಾನೋ. ಆಮೇಲೆ ನಾವು ಬೇರೆ ಸಭೆ ಸಮಾರಂಭಗಳು ಮಾಡ್ಬೇಡಿ, ಖರ್ಚು ಮಾಡ್ಬೇಡಿ, ಜನರ ಹತ್ರ ಡೈರೆಕ್ಟ್ ಆಗಿ ಎಷ್ಟು ಸಾಧ್ಯವೋ ಅಷ್ಟು ಹೋಗಿ ನೀವು ಅವ್ರ ಜೊತೆ ಬೆರೆತು ಈ ಪಾಂಪ್ಲೆಟ್ಸ್ ಕೊಟ್ಟು ವಿಚಾರ ಹೇಳಿ ಅಂತ ಹೇಳಿದೀವಿ. ಬಟ್ ಆದ್ರೂ ಹೋಪ್ಸ್ ಇಟ್ಕೊಂಡು ಇವರೆಲ್ಲ ಬಂದು ಯುವಕರು ಬಂದು ನಿಂತಿದ್ದಾರೆ. ಸೊ ನಿಮ್ಮ ಎನ್ಕರೇಜ್ಮೆಂಟ್, ನಿಮ್ಮ ಬೆಂಬಲ, ನಿಮ್ಮ ಸಹಕಾರ ಎಲ್ಲ ಬಹಳ ಮುಖ್ಯ. ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಜನ ಸಪೋರ್ಟ್ ಮಾಡ್ತಿದ್ದಾರೆ. ನೋಡೋಣ ಏನ್ ಬದಲಾವಣೆ ಆಗುತ್ತೆ.
ಸರ್, ನಿಮ್ ಪಕ್ಷಕ್ಕೆ ಸೇರ್ಬೇಕಾದ್ರೆ ಮಾನವ
ಎಲೆಕ್ಷನ್ ಮಾತ್ರ ಕಂಟೆಸ್ಟ್ ಮಾಡ್ತಾರೆ, ಕಾರ್ಪೊರೇಟರ್ ಇವೆಲ್ಲ ಮಾಡಲ್ಲ.
ಇಲ್ಲ ಇಲ್ಲ, ಮಾಡ್ತೀವಿ ನಾವು. ಒಂದೊಂದಕ್ಕೆ ಒಂದೊಂದು ಸ್ಟ್ರಾಟಜಿ ಇಟ್ಕೊಂಡಿದೀವಿ, ಅದನ್ನ ಆ ಸ್ಟ್ರಾಟಜಿ ಇಟ್ಕೊಂಡು ಮಾಡ್ತೀವಿ. ಬಟ್ ಇವನ್ ಕಾರ್ಪೊರೇಷನ್ ಎಲೆಕ್ಷನ್ ಅಷ್ಟೇ, ಫಾರ್ ಎಕ್ಸಾಂಪಲ್ ಅಲ್ಲೂ ಟೆಕ್ನಾಲಜಿ ಯೂಸ್ ಮಾಡಬೇಕು. ಏನೋ ಇವನ್ ಮೊಬೈಲ್ ಅಲ್ಲಿ ಟೋಟಲ್ ಎಂತ ಒಂದು ಟೆಕ್ನಾಲಜಿ, ಒಂದು ಆಪ್ ಅಲ್ಲಿ ಇಡೀ ಕಂಟ್ರೋಲ್ ಮಾಡ್ಬೋದು ಸರ್. ಇಡೀ ಕಾರ್ಪೊರೇಷನ್ ಯಾವ ತರ ಇದೆ ಅಂದ್ರೆ, ಒಂದು ಆಪ್ ಒಂದು ಫೋಟೋ ತೆಗೆದ್ರೆ ನಿಮ್ಮ ಆಪ್ ಅಲ್ಲಿ ಅದನ್ನ ಡೌನ್ಲೋಡ್ ಮಾಡ್ಕೊಂಡು ಫೋಟೋ ತೆಗೆದ್ರೆ ಡೈರೆಕ್ಟ್ ಆಗಿ ಅದು ಕಾರ್ಪೊರೇಟರ್ ಕಂಪ್ಲೇಂಟ್ ಲಾಡ್ಜ್ ಆಗುತ್ತೆ, ಆ ಇಂಜಿನಿಯರಿಂಗ್ ಲಾಡ್ಜ್ ಆಗುತ್ತೆ, ಆ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಲಾಡ್ಜ್ ಆಗುತ್ತೆ. ಅವರಿಗೆ ಒಂದು 3-4 ಡೇಸ್ ಟೈಮ್ ಇರುತ್ತೆ ಅದನ್ನ ಫಿಕ್ಸ್ ಮಾಡೋದಕ್ಕೆ. ಅಕಸ್ಮಾತ್ ಅದಾಗಿಲ್ಲ ಅಂದ್ರೆ ಮೇಲೆ ಎಸ್ಕಲೇಟ್ ಆಗುತ್ತೆ, ಅವ್ರಿಗೆ ಟಿಕೆಟ್ ರೈಸ್ ಆಗುತ್ತೆ. ಇವೆಲ್ಲ ಕಾರ್ಪೊರೇಟ್ ಕಂಪ್ನಿಗಳ ವ್ಯವಸ್ಥೆ ಇದೆ ಸರ್, ಬಟ್ ಇಲ್ಲಿ ಮಾಡ್ತಾ ಇಲ್ಲ ಅಷ್ಟೇ. ಏನ್ ಡಿಫರೆನ್ಸ್ ಆಗುತ್ತೆ ನೋಡೋಣ
ಸರ್, ಆಟೋನೇ ಯಾಕೆ ಇಟ್ಟಿದ್ದೀರಾ?
ಸರ್.
ಆಟೋನೇ ಯಾಕೆ ಇಟ್ಟಿದ್ದೀರಾ ಸರ್?
ಆಟೋ ಒಂದು ಕಾಮನ್ ಮ್ಯಾನ್ ಏನೋ ಸಿಂಬಲ್ ಅದು ಆಕ್ಚುಲಿ. ಏನ್ ಹೇಳಿ, ಪ್ರತಿಯೊಬ್ರು ಯೂಸ್ ಮಾಡೋ ಅಂತದ್ದು. ಏನ್ ಹೇಳಿ, 3 ಚಕ್ರದ ಶ್ರೇಷ್ಠ ವಾಹನ, ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆ ಕಾಣಿಸುವಂತದ್ದು ಇದು. ಸೊ ನಮಗೆ ಸಿಕ್ಕಿರೋ ಒಂದು ಸಿಂಬಲ್ ಅಲ್ಲಿ ಆಟೋ ನಮ್ಗೆ ತುಂಬಾ ಚೆನ್ನಾಗಿ ಅನ್ನಿಸ್ತು, ಆಟೋನೇ ಸಿಕ್ತು ನಮ್ಗೆ. ಸೊ ಅದಕ್ಕೋಸ್ಕರ ಆಟೋ. ಒಬ್ರು ಬೈಯೋದು ಕರೆಕ್ಟು, ಅವರ ಫ್ಯಾಮಿಲಿನ ಅವ್ರ ಬ್ಯಾಕ್ ಗ್ರೌಂಡ್ ಎಲ್ಲ ಬೈಯೋದು ಕರೆಕ್ಟು. ಇದು ಹುಚ್ಚತನ ಅಲ್ಲ. ಜನಗಳಿಗೆ ಏನ್ ಬೇಕು ಅಂತ ಮಾತಾಡಿದಾಗ ಅದು ಹುಚ್ಚತನ ಆಗೋಗಿದ್ರೆ ಈ ಹುಚ್ಚತನನೇ ಕರೆಕ್ಟ್ ಅಮ್ಮ ನನ್ನ ಪ್ರಕಾರ. ಹುಚ್ಚರೇ ಬೇಕಾಗಿರೋದು ಈ ದೇಶಕ್ಕೆ.
ಸರ್, ಮಹಿಳೆಯರಿಗೆ ಏನಾದ್ರು ಆದ್ಯತೆ ಕೊಟ್ಟಿದ್ರೆ ಯಾರೋ ಮುಂದ್ ಬಂದಿದಾರ, ನಾವು ಕಂಟೆಸ್ಟ್ ಮಾಡ್ತೀವಿ. ಮಹಿಳೆಯರು ಯಾರಾದ್ರೂ
ಖಂಡಿತ 3 ಜನ ಮಹಿಳೆಯರು ಬಂದಿದ್ದಾರೆ. 3 ಜನಕ್ಕೆ ನಮ್ಗೆ ತುಮಕೂರು, ಮೈಸೂರು, ಬೆಂಗಳೂರು ಏನು ಸೆಂಟ್ರಲ್ 3 ಜನ ಲೇಡೀಸು ತಗೊಂಡಿದ್ದಾರೆ. ತಾವು ಬಂದಿದ್ರೆ ತಮಗೂ ಇದ್ ಮಾಡ್ತಿದ್ವಿ.
ಮೂರು ಸರ, ಈಗ ಮೂರು ಪ್ರಮುಖ ಕ್ಷೇತ್ರಗಳಲ್ಲಿ ಮಹಿಳೆಯರಿಗೆ ಕೊಟ್ಟಿರಿ.
ತಾವು ಬಂದ್
ಯಾವುದು? ಬೆಂಗಳೂರು ಸೆಂಟ್ರಲ್, ತುಮಕೂರು, ಮೈಸೂರು. ಅಲ್ಲಿ ಹೆಂಗಿದೆ ರೆಸ್ಪಾನ್ಸ್, ಹೆಂಗಿದೆ ಘಟಾನುಘಟಿಗಳ ನಡುವೆ?
ಸರ್ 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 ಘಟಾನುಘಟಿಗಳ ನಡುವೆ ಯುದ್ಧ ನಡೀತಿರೋ ತರ ವೈಭವೀಕರಣ ಆಗೋಗ್ಬಿಟ್ಟಿದೆ ಸರ್. ಎಲೆಕ್ಷನ್ ಅಂದ್ರೆ ಆಕ್ಚುಲಿ ಎಲೆಕ್ಷನ್ ಅಂದ್ರೆ ಪ್ರಜೆಗಳು ವೈಭವೀಕರಣ ಮಾಡ್ಬೇಕು ಸರ್. ವಿಚಾರಗಳಲ್ಲಿ ಗಲಾಟೆಗಳಾಗಬೇಕು. ಪ್ರಜೆಗಳಿಗೆ ಯಾವ ರೀತಿ ಇನ್ನು 5 ವರ್ಷ ಆಡಳಿತ ಏನು ಬದಲಾವಣೆ ಮಾಡ್ಬೋದು, ಈಗಿರೋ ಟೆಕ್ನಾಲಜಿ ಯೂಸ್ ಮಾಡಿ ಯಾವ ರೀತಿ ಪಾರದರ್ಶಕತೆ ತರ್ಬೋದು, ಇದೆಲ್ಲ ಬಹಳ ಮುಖ್ಯವಾದ ವಿಚಾರ.
ಅದನ್ನ ಬಿಟ್ಬಿಟ್ಟು ನೀವ್ ಹೇಳ್ದಂಗೆ ಏನ್ ಹೇಳಿ ಬೇರೆ ತರ ನಡೀತಾ ಇದೆ.
ಸರ್ ಏನಂತ
ಈಗ ಉಪೇಂದ್ರ ಅವರೇ, ಚುನಾವಣೆ ಆಕ್ಚುಲಿ ಕರ್ನಾಟಕದಲ್ಲೇ ನಡೀತಾ ಇದ್ರೆ ಈಗಾದ್ರೆ ಚಾನೆಲ್ ನಲ್ಲಿ ನೋಡಿದ್ರೆ
ಈಗ MP election ಮಾತಾಡೋಣ ಸರ್.
ಅಲ್ಲ, MP election ನೀವು ನಿಂತಿಲ್ವಲ್ಲ, ಅದಕ್ಕೆ ಕೇಳ್ತಾ ಇರೋದು.
ಸರ್, ನೆಕ್ಸ್ಟ್ ಬಂದು ನಿಮ್ ಮುಂದೆ ಮತ್ತೆ ಕೂತ್ಕೊಂತೀನಿ ಸರ್, ಅವಾಗ ಹೇಳ್ತೀನಿ.
ಉಪೇಂದ್ರ ಸರ್, ನೆಕ್ಸ್ಟ್ ಈಗ MP ಸೀಟ್ಗಳು ಬಂದ್ರೆ ಯಾರಿಗೆ ಬೆಂಬಲ ಸರ್? ಈಗ ನಮ್ದಂತೂ ರಾಷ್ಟ್ರೀಯ ಪಕ್ಷ ಅಲ್ಲ.
ಹೌದು ಸರ್.
ರಾಷ್ಟ್ರ ಮಟ್ಟದಲ್ಲಿ ಬಿಜೆಪಿ ಬರುತ್ತೋ ಕಾಂಗ್ರೆಸ್ ಬರುತ್ತೋ ಗೊತ್ತಿಲ್ಲ, ಯಾರಿಗೆ
ಹೌದು ಸರ್, ಅದನ್ನು ಹೇಳಿದೀನಿ ನೋಡಿ ಸರ್. ಇಲ್ಲಿ ಪಕ್ಷ ಯಾವುದೇ, ಅಮ್ಮ ದಯವಿಟ್ಟು ಕೇಳಿಸ್ಕೊಳ್ಳಿ, ಪಕ್ಷ ಯಾವುದೇ ನಿರ್ಧಾರ ತಗೊಳಲ್ಲ ಸರ್. ಗೆದ್ದಿರೋರು ಯಾವುದೇ ನಿರ್ಧಾರ ತಗೊಳಲ್ಲ. ನಾಳೆ ಗೆದ್ರು ಕೂಡ ಮತ್ತೆ ಜನನ್ನೇ ಕೇಳ್ತೀವಿ, ಜನಕ್ಕೆ ಯಾವ ಪಕ್ಷ ಬೇಕಾಗಿರುತ್ತೆ ಅದನ್ನೇ ಬೆಂಬಲ ಕೊಡ್ತೀವಿ. ಜನನ್ನೇ ಕೇಳ್ತೀವಿ, ನಿಮ್ಗೆ ಏನಾಗ್ಬೇಕಾಗಿದೆ ಕಂಡೀಷನ್ಸ್ ಹೇಳಿ, ಆ ಕಂಡೀಷನ್ಸ್ ಇಟ್ಕೊಂಡೆ ಸಪೋರ್ಟ್ ಕೊಡ್ತೀವಿ ಸರ್. ಅಧಿಕಾರಕ್ಕೋಸ್ಕರ ಮಾತ್ರ ನಾವು ಪಕ್ಷಕ್ಕೆ ಸಪೋರ್ಟ್ ಕೊಡಲ್ಲ ಸರ್. ಅಧಿಕಾರಕ್ಕೋಸ್ಕರ ಒಂದು ಪಕ್ಷ ಜೊತೆ ಸೇರಲ್ಲ ಸರ್.
ಸರ್, ಈಗ ಬಹಳ ಚರ್ಚೆ ದೊಡ್ಡ ನಡೀತಾ ಇರೋದು ನ್ಯಾಷನಲಿಸಂ ಮೇಲೇನೆ ಚುನಾವಣೆ.
ನಾವು you represent lakhs of people ಅಲ್ವಾ ಸರ್? ನಿಮ್ಮಿಂದಲೇ ನಾನು ತಲುಪಬೇಕು. ಸೊ ಮತ್ತೆ ಮಿಕ್ಕಿದ್ದು ಸೋಷಿಯಲ್ ಮೀಡಿಯಾ ಇಂದ ತುಂಬಾ ಯುವಕರು ಅದನ್ನ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಖಂಡಿತ ಇದನ್ನ ಮಾಡೋ ಒಂದು ಅಡ್ವಾಂಟೇಜ್ ಏನ್ ಗೊತ್ತಾ ಸರ್ ಇವಾಗ? ಸೊ ಮೀಡಿಯಾ ಇವಾಗ ಒಂದು ಸೋಷಿಯಲ್ ಮೀಡಿಯಾ ಅಂತಂದ್ರೆ ಒಂದು ದೊಡ್ಡ ಅಡ್ವಾಂಟೇಜ್ ಸರ್. ಯಾಕಂದ್ರೆ ಪ್ರತಿಯೊಬ್ಬರು ಇವಾಗ ಪ್ರೆಸ್ ರಿಪೋರ್ಟರ್ ಆಗ್ಬಿಟ್ಟಿದ್ದಾರೆ ಸರ್ ಯುವಕರು. ಅವರೇ ಒಂದು ವಿಡಿಯೋ ಮಾಡ್ತಾರೆ, ಅದನ್ನ ಸ್ಪ್ರೆಡ್ ಮಾಡ್ತಾರೆ, ಅವರೇ ಒಂದು ಪೇಜ್ ಮಾಡ್ತಾರೆ, ಸ್ಪ್ರೆಡ್ ಮಾಡ್ತಾರೆ.
ಹೌದು, ಈಗ ಆಗಿದೆ ಸರ್, ಹಂಗೆ ಆಗಿದೆ
ಸೊ ಅಲ್ವಾ ಸರ್? ಸೊ ಅದು ಒಂದು ದೊಡ್ಡ ಅಡ್ವಾಂಟೇಜ್ ಈಗಿನ ಕೆಲಸ ಮಾಡಿದ್ರು ಇಡೀ ದೇಶನೇ ಚೇಂಜ್ ಮಾಡುವಂತ ಒಂದು ಭರಣ ಬರ್ಲಿ sir.
sir. Sir sir okay sir, ಆರಂಭದಲ್ಲಿ ನಿಮ್ಮ ಪ್ರಜಾಕೀಯ ಪಕ್ಷದಲ್ಲಿ ಸ್ವಲ್ಪ ವಿಘ್ನ ಉಂಟಾಗಿತ್ತು, ಅದ್ರ ಬಗ್ಗೆ ಏನೋ ಈಗ ಎಲ್ಲ ತಿಳ್ಕೊಂಡಿದ್ಯಾ, ಕ್ಲಿಯರ್ ಆಗಿದೆಯಾ?
ಹೌದು ಸರ್, ಆಗತ್ತೆ ಸರ್. ಸರ್ ಎಡು ಬಿದ್ದು ಕುದುರೆ ಸಿಕ್ಕಾಪಟ್ಟೆ ಫಾಸ್ಟ್ ಆಗಿ ಓಡುತ್ತೆ ಸರ್.
ಸರ್ ಕ್ಯಾಂಡಿಡೇಟ್
ಯಾಕಂದ್ರೆ ಆಲ್ರೆಡಿ ಅದಕ್ಕೆ ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟಿರುತ್ತೆ.
ಏನ್ ಮಾತಾಡ್ತಾ ಇಲ್ಲ, ಮತ್ತೆ ಹೆಂಗೆ ನೀವು
ಎಕ್ಸಾಂಪಲ್ ಆಗಿರ್ಬೋದು, ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಸೊ ಮಾರ್ಕೆಟ್ ಏರಿಯಾ ಆಗಿರ್ಬೋದು, ಅಲ್ಲಿ ಬಂದು ಕೂಡ ಏನ್ ಮಾಡ್ತಾ ಇದ್ವಿ, ಅವೇರ್ನೆಸ್ ನ ನಾವು ಅಲ್ಲಿ ಮುಗಿಸಿ ಬಸ್ ಬೇರೆ ಕಡೆ ಹೋಗ್ತಾ ಇರ್ತಾರೆ. ಸೊ ಅಲ್ಲೇ ಪರಿಚಯನೇ ಇಲ್ಲ ಅಂತ ಹೇಳ್ತಾ ಇದಾರೆ. ಪರಿಚಯ ಇಲ್ಲದೆ ಇರೋದು ಇವಾಗ ನಾವ್ ಏನ್ ಮಾಡ್ತಾ ಇದೀವಿ, ಇವಾಗ ಪರಿಚಯ ನೀವೇ ಮಾಡ್ಬೇಕು. ಇವಾಗ ನನ್ಕಿಂತ ಜಾಸ್ತಿ ನೀವು ಪ್ರಚಾರ ಮಾಡ್ಬೇಕು ಇವಾಗ.
ಹಾ, ಮಾಡ್ತೇವೆ.
ಯಾವ ತರ ಅಂತಂದ್ರೆ, ಇಲ್ಲಿ ನೋಡಿ, ನಿಮ್ಮನ್ನೇ ನಂಬ್ಕೊಂಡು ನಾವ್ ಬಂದಿದೀವಿ ಇಲ್ಲಿ. ಸೊ ಜನರಿಗೆ ಯಾವ ತರ ಏನಾಗ್ತಾ ಇದೆ ಅಂತ ನನ್ಕಿಂತ
ನಾವೇ ನಿಮ್ ಬನ್ನಿ ಅಂತ ಹೇಳಿಲ್ಲ, ನಾವು ನಿಮ್ಮನ್ನ ಬನ್ನಿ ಅಂತ ಹೇಳಿಲ್ಲ, ನಮ್ಮ ನಂಬ್ಕೊಂಡು ಬಂದಿದ್ರ ಅಂತ ಇದ್ರು, ನಾವು ಬನ್ನಿ ಅಂತ ಹೇಳಿಲ್ಲ.
ಪರಮೇಶ್ವರ ರಬಕವಿ ಎಡಿಟರ್ ಆಗಿ ವರ್ಕ್ ಮಾಡ್ತಾ ಇದೀನಿ ಸರ್ ನಾನು ಜಮಖಂಡಿಯಲ್ಲಿ.
ಇಲ್ಲಿ ಭಾಷೆನೇ ಬರೋದಿಲ್ಲ, ಜನ ಹೆಂಗ್ ಓಟ್ ಹಾಕ್ಬೇಕು ನೀವು? ಇಲ್ಲಿ ಭಾಷೆ ಮಾತಾಡಕ್ ಬರೋದಿಲ್ಲ, ಜನ ಹೆಂಗ್ ಓಟ್ ಹಾಕ್ಬೇಕಂತ?
ಸರ್ ನಾನು ಇಲ್ಲೇ ಅವನೇ ಸರ್.
ಮಾತಾಡೋ ಭಾಷೆ ಯಾವ್ದು ಮಾತಾಡ್ತಿದ್ರು? ಬೆಂಗಳೂರು ಕಡೆ ಭಾಷೆ ಮಾತಾಡ್ತಿದ್ರೆ ಹೆಂಗ್ ಅರ್ಥ ಆಗತ್ತೆ ಜನರಿಗೆ ಈ ಕಡೆದವ್ರಿಗೆ?
ಈ ಭಾಷೆ ಮಾತಾಡ್ರಿ ನೀವು
ಅಂದ್ರೆ ಇಲ್ಲಿ ಉತ್ತರ ಕರ್ನಾಟಕ ಭಾಷೆ ಮಾತಾಡಿದ್ರೆ
ಲೋಕಲ್ ಲ್ಯಾಂಗ್ವೇಜ್ ನೀನ್ ಬಳಸ್ತಿಲ್ಲ ಅಂತ. ಅಲ್ಲ, ಏನ್ ಅಜೆಂಡಾ ಇಟ್ಕೊಂಡು ಪ್ರಚಾರ ಮಾಡತ್ತೀರಿ? ಸೇರಿಲ್ಲ
ಸರ್. ಹೆಂಗೆ ಸರ್ ನಾನೇನು ಕೆಲ್ಸ ನೋಡಿ ಸರ್, ಇಲ್ಲಿ ಬಂದಿಯಾರಲ್ಲ ಸರ್ ಕೆಲಸ ಮಾಡೋದಕ್ಕೆ. ನಾನು ಕೆಲ್ಸಕ್ಕೆ ಹೇಳದ್ನಲ್ಲ, ನೀವು ಎಲೆಕ್ಷನ್ ನಿಂತ್ಕೊಂತೀರಾ ಗೆಲ್ತೀರಾ ಅಲ್ಲ, ಕೆಲ್ಸಕ್ಕೆ ಸೇರ್ಕೊಂತೀನಿ ನಾನು.
ಸರ್, ಕೆಲ್ಸಕ್ಕೆ ಸಂಬಳ
ಸಂಬಳ ನೀವೇ ಕೊಡ್ತೀರಾ ಸರ್? ಸರ್ ತುಂಬಾ ಜನ ಗೊತ್ತಿಲ್ಲ, ನೀವೆಲ್ಲ ಸಂಬಳ ಕೊಡ್ತೀರಾ ಸರ್ ನಮ್ಗೆಲ್ಲ.
ಹೇಗೆ, ಹೆಂಗೆ ಸರ್ ಸಂಬಳ ಅಂದ್ರೆ ಹೆಂಗೆ, ಯಾವ ರೀತಿ
ಸರ್ ಹೆಂಗೆ ಗೊತ್ತಿಲ್ಲ, ನೀವು MP ಸಂಬಳ ಇಲ್ವಾ ಸರ್?
ಹೇಳಿ?
MLA ಸಂಬಳ ಇಲ್ವಾ ಸರ್? ಇದೆ ಅಲ್ವಾ ಸರ್?
ಸರ್, ನೂರಾರು ಕೋಟಿ ಮಾಡೋದಲ್ಲ, ಲಕ್ಷ ರೂಪಾಯಿ ಸಂಬಳ ಕೆಲಸ ಮಾಡೋದಷ್ಟೇ.
ಅದೇ ಪಗಾರ ಚೆನ್ನಾಗಿದೆ ಅಲ್ಲ ಅವರಿಗೆ, MLA MP ಗಳಿಗೆಲ್ಲ.
ಅಲ್ಲ, ಪಗಾರ ಹಾಕಿ ಪಗಾರ ತೆಗೆದು ನಿಮ್ಗೆ ಚಲೋ ಇದೆ.
Thank you sir.
Thank you.